ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಎಂಎನ್ ಆರ್ಟ್ಸ್, ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು. ಸರ್ಕಾರದ ನೀತಿ ನಿಯಮಗಳ ಉಲ್ಲಂಘನೆ ಮಾಡಿ ಎರಡು ಜಿಲ್ಲೆಗಳಲ್ಲಿ ಪ್ರೈವೇಟ್ ಫೈನಾನ್ಸ್ಗಳು ಹೆಚ್ಚಾಗಿ ತಲೆ ಎತ್ತುತ್ತಿದ್ದು, ಇದರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗಳು ಯಾವುದೇ ರೀತಿಯ ಕ್ರಮ ವಹಿಸದೇ ಇರುವುದು ಬೇಸರದ ಸಂಗತಿ ಎಂದು ಸಾಮಾಜಿಕ ಹೋರಾಟಗಾರ ಮಾಲಿಕ್ ಪಾಷಾರವರು ಗಂಭೀರ ಆರೋಪ ಮಾಡಿದ್ದಾರೆ. ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾಲಿಕ್ ಪಾಷಾರವರು ಮಾತನಾಡಿ, ವಾಹನ ಸವಾರರಿಗೆ ಫೈನಾನ್ಸ್ ಕೊಡುವ ನೆಪದಲ್ಲಿ ಹೆಚ್ಚು ಬಡ್ಡಿ ವಸೂಲಿ ಮಾಡುತ್ತಿದ್ದು, ಇದರಿಂದ ಬಡವರು ಬೀದಿ ಪಾಲಾಗುತ್ತಿದ್ದಾರೆ. ಇವರ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರುತ್ತೇನೆ ಎಂದು ಹೇಳಿದ ಅವರು, ಸರ್ಕಾರ ಈ ಕೂಡಲೇ ಗಮನಹರಿಸಿ ಅನಧಿಕೃತವಾಗಿ ನಡೆಯುತ್ತಿರುವ ಪ್ರೈವೇಟ್ ಫೈನಾನ್ಸರ್ಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸದಿದ್ದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದರು.
ಹಾಗೆ ನಿಮ್ಮ ಮಾಧ್ಯಮ ಸ್ನೇಹಿತರುಗಳಿಗೆ ಧನ್ಯವಾದ ಹೇಳ್ತಾ, ಲಾಸ್ಟ್ ಪ್ರೆಸ್ ಮೀಟು ನಾವು ಏನು ಸ್ಕೂಲ್ ಬಸ್ ಎಫ್ ಸಿಗಳ ಬಗ್ಗೆ ಕೊಟ್ವಿ, ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಅದನ್ನು ಸೀರಿಯಸ್ ಆಗಿ ತಗೊಂಡು ಎಚ್ಚೆತ್ಕೊಂಡು ಸ್ಟೇಟಲ್ಲೆಲ್ಲ ಕಾರ್ಯ ನಡೆಸಿ ಸುಮಾರು ಸಾವಿರ ಗಟ್ಟಲೆ ಬಸ್ ಬಸ್ಸುಗಳನ್ನ ಎಫ್ ಸಿ ಮಾಡೋ ಕಾರ್ಯ ಇವತ್ತು ಆ, ಮಾನ್ಯ ಸಾರಿಗೆ ಸಚಿವರು ಮಾಡಿಸಿದ್ದಾರೆ. ಧನ್ಯವಾದಗಳು. ನಾನು ಮೊದಲೇ ಹೇಳಿದ್ದೆ ಅವ್ರ ಸ್ವಭಾವ ಒಳ್ಳೆಯದು ಅಂತ. ಅವ್ರ ಗಮನಕ್ಕೆ ಬಂದರೆ ಸಾಕು, ಮಾಡಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ. ಪ್ರೆಸ್ ಮೀಟಲ್ಲಿ ನಾನು ಹೇಳಿದ್ದೆ, ಈ ಫ್ರಾಡ್ಲೆಂಟು ಆಗಿ ರಿಜಿಸ್ಟರ್ ಆಗದಿರಾ ಎಲ್ಲೂ ಅನ್ಇನ್ಕಾರ್ಪೊರೇಟೆಡ್ ಅಂತಾರೆ ಅದನ್ನು, ಅನ್ಇನ್ಕಾರ್ಪೊರೇಟೆಡ್, ಯಾವುದೇ ಕಂಪ್ನೀಸ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗ್ತೀರಾ, ಯಾವುದೇ ಮನಿ ಲೆಂಡಿಂಗ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗ್ತೀರಾ, ಸುಮಾರು ಪ್ರೈವೇಟ್ ಫೈನಾನ್ಸರ್ಸು ಈ ಗಾಡಿಗಳಿಗೆ ಫೈನಾನ್ಸ್ ಕೊಡ್ತಿದ್ದಾರೆ. ಇವರು ಯಾರು ಎತ್ತ ಏನು ಸರ್ಕಾರಕ್ಕೆ ಇದಕ್ಕೆ ಈ- ಸರ್ಕಾರಕ್ಕೆ ಇದ್ರ ಬಗ್ಗೆ ಗಮನ ಇಲ್ಲ, ಡೇಟಾ ಇಲ್ಲ. ಮೊನ್ನೆ ಅಧಿವೇಶನದಲ್ಲಿ ನಮ್ಮ ಮಿನಿಸ್ಟರ್ ಸಾಹೇಬರು ಇಂಥ ಪ್ರೈವೇಟ್ ಫೈನಾನ್ಸಿಯರ್ಸ್ದು ನಲವತ್ತು ಸಾವಿರ ಕೋಟಿ ಬ್ಲ್ಯಾಕ್ ಮನಿಯಲ್ಲಿ ಇವರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಿನಿಸ್ಟರ್ದು ಒಂದು ಅಸೆಂಬ್ಲಿಯಲ್ಲಿ ಒಂದು ಹೇಳಿಕೆ ಇದೆ. ಈ ಪ್ರೈವೇಟ್ ಫೈನಾನ್ಸರ್ಸ್ ಯಾರಂದರೆ ಈ ಗಾಡಿಗಳಿಗೆ ತೀರಾ ಬಡವರು ಇರ್ತಾರೆ, ಆಟೋಗಳು, ಸಣ್ಣ ಸಣ್ಣ car, middle class, lower middle class ಅವ್ರ ಕಾರುಗಳು, ಟಾಟಾ ಏಸ್ಗಳು, ಬೊಲೆರೋಗಳಿಗೆ ಈ ಪ್ರೈವೇಟ್ ಫೈನಾನ್ಷಿಯರ್ಸ್ ಫೈನಾನ್ಸ್ ಕೊಟ್ಟು ಅವ್ರ ಹತ್ರ twenty three to twenty six percent ಬಡ್ಡಿ ದರದಲ್ಲಿ ವಸೂಲಿ ಮಾಡ್ತಾರೆ. ಇವ್ರಿಗೆ ವಸೂಲಿ ಮಾಡೋಕ್ಕೆ, ರಿಕವರ್ ಮತ್ತು ಸೀಸ್ ಮಾಡೋಕ್ಕೆ ಲೋಕಲ್ಲು ರೋಗ್ ಎಲಿಮೆಂಟ್ಸ್ನ ಇವರು ಒಂದೊಂದು ಊರಲ್ಲಿ ಇಟ್ಕೊಂಡಿರ್ತಾರೆ. ಇದು ನಮ್ಮ chintamani, Chikkaballapur, Kolar, K G F ಕಡೆ ಜಾಸ್ತಿ ಇದೆ. ಇವರೆಲ್ಲೂ ಕನಿಷ್ಠ ಸಹ ಒಂದು ಮುನ್ಸಿಪಲ್ ಲೈಸೆನ್ಸು ಪಡೆದಿರಲ್ಲ, ಒಂದು ಜಿ ಎಸ್ ಟಿ ಪಡೆದಿರಲ್ಲ, ಆ್ಯಸ್ ಕಂಪ್ನೀಸ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗಿರಲ್ಲ, ಆರ್ ಬಿ ಐ ಹತ್ರ ಲೈಸೆನ್ಸ್ ತೊಗೊಂಡಿರಲ್ಲ, money lending Karnataka state money lending ಆ್ಯಕ್ಟಲ್ಲೂ ಇವ್ರು ಲೈಸೆನ್ಸ್ ಪಡೆದಿರ. ಒಂದು ಒಂದು ಲೈಸೆನ್ಸ್, ಒಂದು ಪೇಪರ್ ಇದ್ದರೆ ಅವರು ಕೆಲಸ ಮಾಡ್ತಾರೆ ಮಾಡ್ತಾ ಇರ್ತಾರೆ. ಇದು ಇವತ್ತು ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀವಿ, ಮುಂದೆ ಬರೋ ದಿನಗಳಲ್ಲಿ ಇದು ಸ್ಟೇಟ್ ಮೀಡಿಯಾದಲ್ಲಿ ನಾವು ಹೇಳ್ತೀವಿ. ಇವರು Hire Purchase Act nineteen seventy two ಅಂತ ಹೇಳ್ಬಿಟ್ಟು ಒಂದು ಆ್ಯಕ್ಟ್ ಬಂದಿರ್ತದೆ. ಅದಕ್ಕೆ ಅಡ್ಡ ಇಟ್ಕೊಂಡು ಇವರು ಈ ದಂಧೆ ನಡೆಸ್ತಾ ಇರ್ತಾರೆ. ಬಟ್ ಹೈರ್ ಪರ್ಚೇಸ್ ಆ್ಯಕ್ಟ್ ಅಂದರೆ ಏನಂದರೆ, ಅದು it's a kind of agreement. ಅದು ಈಗ ನೀವು ರೆಂಟ್ ಅಗ್ರಿಮೆಂಟ್ ಹಾಕ್ಕೊಂತೀರಾ, ಲೀಸ್ ಅಗ್ರಿಮೆಂಟ್ ಹಾಕ್ಕೊಂತೀರಾ, ಆಯ್ತು, it's not a procedure. ಅದನ್ನು ಇವ್ರು ಅಡ್ಡ ಮಾಡ್ಕೊಂಡು ಮಾಡ್ತಾ ಇದ್ದಾಗ ನಮ್ಮ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, in in K L Johar versus the state ಅಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದೆ, ಇಲ್ಲಿದೆ ನೋಡಿ, K L Johar company versus deputy commissioner commercial. ನೋಡಿ, ಒಂದು ಕಾನೂನು ಪ್ರಕ್ರಿಯೆ ಬಂದಾಗ ಇವ್ರೇನು ಹೇಳ್ತಾರೆ, ನಾವು ಹೈರ್ ಪರ್ಚೇಸ್ ಆ್ಯಕ್ಟಲ್ಲಿ ಬರ್ತೀವಿ ಅಂತಾರೆ. ಹೈರ್ ಪರ್ಚೇಸ್ ಆ್ಯಕ್ಟ್ಗೆ ಯಾವುದು ಗವರ್ನಿಂಗ್ ಬಾಡಿ ಇಲ್ಲ. I mean ಅದನ್ನು ನೋಡೋದು ಅದ್ರ ಯಾರ ಕಂಟ್ರೋಲಲ್ಲಿ ಇಲ್ಲ. ಈಗ ರೆಂಟ್ ಅಗ್ರಿಮೆಂಟ್ ಮಾಡಿದ್ರೆ ಅದಕ್ಕೆ ಒಂದು ಒಂದು ಇದಿರ್ತದೆ ರೀ ಇಲಾಖೆ. ರೆಂಟ್ ಅಗ್ರಿಮೆಂಟ್ಗೆ ಸಪ್ರೇಟ್ ಇಲಾಖೆ ಇದೆಯಾ? ಕರೆಕ್ಟಾ? Hire purchase is a kind of agreement, ಅದಕ್ಕೆ ಸಪ್ರೇಟ್ ಇಲಾಖೆ ಇಲ್ಲ. ಸೊ ನಾವು ಹೈರ್ ಪರ್ಚೇಸಲ್ಲಿ ಬರ್ತೀವಿ ಅಂತ ಹೇಳ್ಬಿಟ್ಟು ಇವರು ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಕನ್ಫ್ಯೂಸ್ ಮಾಡಿಸ್ತಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಲ್ಲ, ಸುಪ್ರೀಂ ಕೋರ್ಟ್ಗಿಂತ ದೊಡ್ಡದು ಯಾವುದಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಸುಮಾರು ಮೂರು ಜಜ್ಮೆಂಟ್ಸ್ ಆಗಿದೆ, ಮತ್ತೆ ಆ ಜಜ್ಮೆಂಟ್ಸ್ ರಿವೈಸ್ ಆಗಿಲ್ಲ. ಏನು ಹೇಳ್ತದೆ ಸುಪ್ರೀಂ ಕೋರ್ಟು? ನೀವು ಇದ್ರದ್ದು ಹೈರ್ ಪರ್ಚೇಸ್ ಅಗ್ರಿಮೆಂಟಲ್ಲಿ ಸಬ್ಸ್ಟೆನ್ಸ್ ನೋಡಿ, ಹೈರ್ ಪರ್ಚೇಸಲ್ಲಿ ಕೊಡ್ಬೋದು, ಬಟ್ ಸಬ್ಸ್ಟೆನ್ಸ್ ಓನರ್ ಯಾರು, ಇವರು ಅದನ್ನ ಮುಖವಾಡ ಹಾಕೊಂಡು ಎಲ್ಲಾದರೂ ಫೈನಾನ್ಸ್ ಕೊಡ್ತಿದ್ದಾರಾ, ಆ ಬರೀ ಬಡ್ಡಿ ದಂಧೆ ಮಾಡ್ತಿದ್ದಾರಾ? ಇದನ್ನ ಅಧಿಕಾರಿಗಳು ನೋಡೋಕೆ ಪವರ್ ಇದೆ. ಅದು ಕಂಡು ಬಂದಾಗ ಏನು ಮಾಡ್ಬೇಕು ಅಧಿಕಾರಿಗಳು? ಇವ್ರೇನು ಮಾಡ್ತಾರೆ, ಆ ಜಜ್ಮೆಂಟ್ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳೋ ಅಧಿಕಾರಿಗಳು ಅಧಿಕಾರಿ ಅಲ್ಲ, ತಿಳ್ಕೊಬೇಕಲ್ಲ ಅಧಿಕಾರಿ. ಈಗ ಮನಿ ಲೆಂಡಿಂಗಲ್ಲಿ ಏನೇನು ಜಜ್ಮೆಂಟ್ಸ್ ಆಗಿದೆ ಎಲ್ಲ ಅವ್ನ ನಾಲೆಜ್ ಇರಬೇಕಲ್ಲ. ನಾಲೆಜ್ ಇಟ್ಕೊಂಡು ಅವರೇ ಒಂದು ಒಂದು ಕನ್ಕ್ಲೂಸಿವ್ ಸ್ಟೇಟ್ಮೆಂಟ್ ಬರ್ಬೇಕಲ್ಲ. ನಾನು ಕೊಡ್ತಾ ಇದ್ದೀನಿ ನಾನು conclusive statement. Supreme Court judgements ಈ ರೀತಿ ರಿವೈಸ್ ಆಗಿಲ್ಲ, ಇವ್ರ ವಿರುದ್ಧ ಕ್ರಮ ಜರುಗಿಸೋಕ್ಕೆ ಇವ್ರಿಗೆ ಅಲ್ಟಿಮೇಟ್ ಪವರ್ಸ್ ಇದೆ, ಅಬ್ಸಲ್ಯೂಟ್ ಪವರ್ ಇದೆ. They can go after them, they can they have the power to search, register F I R, seize ಎಲ್ಲ ಮಾಡೋಕ್ಕೆ ಪವರ್ ಇದೆ. ಬಟ್ ಮಾಡಲ್ಲ. Something is wrong. ಪೊಲೀಸರ ಕತೆ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ ನಾನು. ಹಾಂ.
ಪೊಲೀಸರು ನಿರ್ಲಕ್ಷ್ಯ ಇದ್ರು.
ಆ, ಕರ್ನಾಟಕ ಫೈನಾನ್ಸ್ ಅಂತಿದೆ, ಆ, ಈ ಈತ ಸಬ್ ಫೈನಾನ್ಸರ್ ಈತ. ನಾವು ಅವ್ರಿಗೆಲ್ಲ ನಾವು ನಾವು ಲೀಗಲ್ ನೋಟಿಸಸ್ ಇಶ್ಯೂ ಮಾಡ್ತಾ ಇದ್ದೀವಿ. ನಾವು ಆರ್ ಬಿ ಐಗೆ ಇದ್ರ ಬಗ್ಗೆ ಬರಿತೀವಿ. ಸರ್ಕಾರಕ್ಕೆ ನಾನು ಹೇಳೋದು, Tata Ace three wheeler auto, passenger auto ಓಡಿಸ್ಕೊಂಡವನಿಗೆ ಇವರು ಈ ರೀತಿ ಲೋನ್ಗಳು ಕೊಟ್ಟು ದಬ್ಬಾಳಿಕೆ ಮಾಡ್ತಿದ್ದಾರಲ್ಲ, ಇದ್ರ ಬಗ್ಗೆ ಸರ್ಕಾರ ಎಲ್ಲಿ ಕಾಳಜಿ ತೋರಿಸ್ತಾ ಇದೆ? ಆಫೀಸರ್ಸು ಇವ್ರ ವಿರುದ್ಧ ಏನು ಆಕ್ಷನ್ ತಗೊಂತವ್ರೆ? ಈ ವೈಟ್ ಕಾಲರ್ ದಂಧೆಗೆ ಈ ಆಫೀಸರ್ಸ್ ಎಲ್ಲ ಸಾಥ್. ಇದೇ ಪೊಲೀಸರು ಆ ಒಂದು ಯಾರಾದರೂ ಮೊಬೈಲ್ ಕಳ್ಳ ಸಿಕ್ಬಿಟ್ರೆ ಹಿಡಿದ್ಬಿಟ್ಟು, ಕೂಡಿಸ್ಬಿಟ್ಟು, ಫೋಟೋ ಶೂಟ್ ಎಲ್ಲ ಮಾಡಿಬಿಟ್ಟು, ಈ ಈ ಈ ಕೋಟಿಗಟ್ಟಲೆ ನಡೀತದಲ್ಲ. ಒಂದೊಂದು ಫೈನಾನ್ಸಿಯರ್ ನಮ್ಮ ಚಿಂತಾಮಣಿಯಲ್ಲಿ ನೂರಾರು ಗಾಡಿಗಳು ಕೊಟ್ಟಿದ್ದಾನ್ರಿ. ಅವ್ನಿಗೊಂದು ಲೈಸೆನ್ಸ್ ಇಲ್ಲ. ಇವತ್ತೊಂದು ಕಿರಾಣ ದುಕಾನಿಗೆ ಒಂದು ಲೈಸೆನ್ಸ್ ಇಲ್ಲ ಅಂದರೆ ಕಿರಾಣ ದುಕಾನ್ ಓಪನ್ ಮಾಡೋಕ್ಕಾಗಲ್ಲ, ನಿಮ್ಗೆ ಗೊತ್ತಿದೆ ಅಲ್ವಾ? ಸಣ್ಣ ಒಂದು ಪ್ರಾವಿಷನ್ ಸ್ಟೋರ್ ಓಪನ್ ಮಾಡೋಕ್ಕಾಗುತ್ತಿರ್ರಿ? ಇವ್ರಿಗೆ ಒಂದು ಲೈಸೆನ್ಸ್ ಇಲ್ಲ. ಇವ್ರು ರಿಕವರ್ ಮಾಡಿದ್ದೆ, ರಿಕವರಿ ಬಗ್ಗೆ ಸುಮಾರು ಜಡ್ಜ್ಮೆಂಟ್ಸ್ ಇದೆ. ಇದೇ ಪ್ರೊಸೀಜರ್ ರಿಕವರ್ ಮಾಡಬೇಕು. ಬ್ಯಾಂಕ್ಸ್ ಎಲ್ಲ ಗೊತ್ತಲ್ಲ ನಿಮ್ಗೆ ಹೆಂಗೆ ರಿಕವರ್ ಮಾಡ್ತಾವಂತ. ಆ ರೇರಾ ಆಕ್ಟ್ ಅಪ್ಲೈ ಮಾಡಿ ರಿಕವರ್ ಮಾಡಬೇಕು ಅಂತಾನೆ ಸುಪ್ರೀಂ ಕೋರ್ಟ್ ಎಲ್ಲ ಹೇಳಿದೆ. ನೋಡಿ, ಈ ಮೂರು ಜಡ್ಜ್ಮೆಂಟ್ ಹೇಳ್ತೀನಿ. Sundaram Finance versus State of Kerala, K L Johar and Company, Charanjit Singh Chadha versus Sudhir Mehta Mehra, Shamru Vittal Cooperative Bank versus Karnataka State. ಇದು ಇದೆಲ್ಲ ಇವ್ರ ವಿರುದ್ಧ ಇರೋ ಜಜ್ಮೆಂಟ್ಸು. ಈ ಜಜ್ಮೆಂಟ್ಸು ಯಾವುದು ರಿವೈಸ್ ಆಗಿಲ್ಲ. ಈ ಜಜ್ಮೆಂಟ್ಸು ಯಾವುದು ಇನ್ನೊಂದು ಇನ್ನೊಂದು ಜಜ್ಮೆಂಟಲ್ಲಿ ಸುಪ್ರೀಂ ಕೋರ್ಟ್ ನೇರವಾಗಿ ಹೇಳ್ತದೆ, one should look into the substance of the agreement, not to the process of the agreement ಅಂತ. ಅಗ್ರಿಮೆಂಟ್ ಅಲ್ಲಿ ಕಂಟೆಂಟ್ ಏನಿದೆ, ಅಸಲು ಓನರ್ ಯಾರು, ಮೊದಲೇ ಇವ್ನು ಓನರ್ ಇದ್ನ ಗಾಡಿ ಅವನು, ಇಲ್ಲ ನಿನ್ನ ಹತ್ರ ತಗೊಂಡಿದ್ದಾನ? ನಿನ್ನ ಹತ್ರ ತಗೊಂಡ್ರೆ ಗಾಡಿ ಆವಾಗ ನೀನು ಹೈರ್ ಪರ್ಚೇಸ್ ಆಗ, ನಾನೇ ಮೊದಲೇ ಓನರ್ ಇರ್ತೀನಿ, ರಿಜಿಸ್ಟರ್ ಆಗುತ್ತೆ. ನೋಡಿ, ಆವಾಗ ಕಮಿಷನರ್ ಒಂದು ಪತ್ರ ಬರೆದಿರ್ತಾರೆ, ಟ್ರಾನ್ಸ್ಪೋರ್ಟ್ ಕಮಿಷನರ್ ಆರ್ ಬಿ ಐಗೆ. ಆ ಪತ್ರದಲ್ಲಿ ಆರ್ ಬಿ ಐ ಅವರು ಸ್ಪಷ್ಟವಾಗಿ ಹೇಳ್ತಾರೆ, no individual or partnership firm can run the business of an N B F C without registering as a company and without obtaining a license from the R B I. ಯಾರು ಇಲ್ಲಿ ಸಿಂಗಲ್ ಒಂದು ಪರ್ಸನ್ ಹಾಕೋದು, ಸೀಲ್ ಹಾಕೋದು, ಕೊಟ್ಟರೆ ಆರ್ ಟಿ ಅವರು ಅದನ್ನ ಅದೇನೋ ಎಂಡಾರ್ಸ್ ಮಾಡ್ಕೊಡ್ಬೇಕು, H P H P entry, finance entry ಅಂತ. ಅರ್ಥ ಆಗ್ತದೆಯಾ? ಇವತ್ತು ನಾನು ಸ್ಪಷ್ಟನೆ ಮಾಡಕ್ಕೆ ಬಂದಿದ್ದೀನಿ. ಎ ಆರ್ ಡಿ ಆರ್ಸ್ ನಮ್ಮ ಜಿಲ್ಲೆಗಳಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಇವ್ರಿಗೆ ಎನಾರ್ಮಸ್ ಪವರ್ ಇದೆ ಮನಿ ಲೆಂಡಿಂಗ್ ಆ್ಯಕ್ಟಲ್ಲಿ ಇವ್ರ ವಿರುದ್ಧ ಆ್ಯಕ್ಷನ್ ತಗೊಳ್ಳೋಕ್ಕೆ. ಇದೊಂಥರ ವೈಟ್ ಕಾಲರ್ ಮಾಫಿಯಾ ಇದು. I repeat, white collar mafia. ಇದಕ್ಕೆ ಈ ಲೋಕಲ್ ಗುಂಡಾಸ್ ಇರ್ತಾರಲ್ಲ, ಇವ್ರಿಗೆ ರಿಕವರ್ ಮಾಡೋಕ್ಕೆ ಇವ್ರದ್ದು ಪೊಲೀಸ್ದು ಒಂದು ನೆಕ್ಸಸ್ ಇರ್ತದೆ, ಅಂಡರ್ಸ್ಟ್ಯಾಂಡಿಂಗ್. ಈಗ ನಿಮ್ಮ ಕಾರಿ ನೀವು ಸೀಸ್ ಮಾಡಿದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಪೊಲೀಸ್ ಇನ್ಸ್ಪೆಕ್ಟ್ರು ಅವ್ರ ಅವ್ರ ಫೇವರ್ ಆಗುತ್ತೆ. ಅದಕ್ಕೆ ಬಡವ್ರಿಗೆ ಎಲ್ಲೂ ನ್ಯಾಯ? ಬಡವ್ರಿಗೆ twenty six twenty three percent twenty six ಪರ್ಸೆಂಟ್ವರೆಗೂ ಬಡ್ಡಿ ತಿನ್ನೋದು ಇವರು. ಇವ್ರಿಗೆ ಈ ಲೋಕಲ್ ಗೂಂಡಾಸ್ಗೆ ಪೊಲೀಸು ಬ್ಯಾಕ್ ಸಪೋರ್ಟ್ ಇರ್ತದೆ. ಸ್ವಾಮಿ, ಹಿಂಗೆ ಅನ್ಯಾಯ ಆಗಿದೆ, ದೌರ್ಜನ್ಯ ಮಾಡಿ ನನ್ನ ಗಾಡಿ ಸೀಸ್ ಮಾಡ್ಕೊಂಡು ಬಂದಿದ್ದಾರೆ, ನನ್ನ ಮೇಲೆ ದೌರ್ಜನ್ಯ, ಮನೆ ಹತ್ರ ಬಂದು ಗಲಾಟೆ ಮಾಡ್ತಿದ್ದಾರೆ, ಆ ನನಗೆ ಹೊಡಿತವ್ರೆ ಇವರು ಲೋಕಲ್ ಗೂಂಡಾಸು, ಈ ಫೈನಾನ್ಸ್ ಗೂಂಡಾಸು ಅಂದ್ರೂ ಪೊಲೀಸವರು ನೋಡಿ ಏನು ಹೇಳ್ತಾರೆ, ನಮ್ಮ ಡಿ ಜಿ ಪಿ ಏನು ಹೇಳ್ತಾರೆ, ಪ್ರೈವೇಟು ಸೆಟಲ್ಮೆಂಟ್ಸ್ ಮಾಡೋಂಗಿಲ್ಲ ಪೊಲೀಸ್ ಸ್ಟೇಷನಲ್ಲಿ ಅಂತ ಅಂತಾರಲ್ಲ. ಕೇಸ್ ಇದೆ, ಕೇಸ್ ಮಾಡ್ಬೇಕು. ಇನ್ನು ಯಾರಾದರೂ ಹೊಡೆದಿದ್ರೆ ಅದು ಅವ್ನು ಹೊಡೆದಿದ್ದಾನೆ ಅಂತ ಎಫ್ I R ಕೊಟ್ಟರೆ ಎಫ್ I R ಮಾಡಬೇಕು. ಮಾಡಲ್ಲ, ಸೆಟಲ್ಮೆಂಟ್ ಕೊಡಿಸ್ತಾರೆ. ಈ ಬಡವ ಬಡ್ಡಿ ಸಮೇತ ಕಟ್ಟಬೇಕು. ಇದು ಪೊಲೀಸ್ ಸ್ಟೇಷನಲ್ಲಿ ಎಲ್ಲಿ ನ್ಯಾಯ ಸಿಗೋದು? ಪೊಲೀಸ್ ಸ್ಟೇಷನ್ಗೆ ದುಡ್ಡು ಮಾತ್ರ ಕೊಡ್ತಾರೆ, ಅದನ್ನಂದ್ರೆ ಏನು ಬಡ್ಡಿಗೆ, ಕರೆಕ್ಟಾ? ಇದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ನಮ್ಮ ಸ್ಟೇಟ್ ಅಥಾರಿಟೀಸು ಮಿಸ್ಯೂಸ್ ಮಾಡ್ಕೋಬಾರ್ದು. ಮತ್ತೆ ಆತ ಬಾಲಶೇಖರ್ ಅಂತ ಹೇಳ್ದಲ್ಲ, ಅವ್ರ ವಿರುದ್ಧ ನಾವು ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಮೂವ್ ಮಾಡ್ತಾ ಇದೀವಿ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಆದೇಶಗಳ ವಿರುದ್ಧ ಈ ಅಡಿಷನಲ್ ರಿಜಿಸ್ಟ್ರಾರು ಆವಾಗ ಲೀಗಲ್ ಸೆಲ್ಲಲ್ಲಿದ್ದ ಜೆ ಆರ್ ಆಗಿ ಆತ ಇವ್ರಿಗೆ ರೈಟಿಂಗಲ್ಲಿ ಲೆಟರ್ ಕೊಟ್ಟಿರೋದು. ಆ ಲೆಟರ್ ಸಮೇತ ನಾನು ಇವನ್ನೆಲ್ಲ ಪಡ್ಕೊಂಡಿದ್ದೀವಿ. ಇವ್ರು ಯಾರು? ಅವನು ಅವನು ಯಾರು? Is a constitutional body, I mean constitutional court. ಅವನು ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ ವಿರುದ್ಧ ಹೋಗಿ ಅವನು ಇವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಡೋಕ್ಕೆ ಇಂಥ ಆಫೀಸರ್ಸು ಏನು ಬರ್ಕೊಟ್ಟಿದಾರಲ್ಲ, ಅಂದ್ರ ಮೇಲೆ ಇವ್ರದ್ದು ಏನು ದಂಧ ನಡೆಸ್ತಿದಾರಲ್ಲ, ಇದರಿಂದ ಸಮಾಜದಲ್ಲಿ ಚಾಸ್ ಎರಪ್ಟ್ ಆಗ್ತಾ ಇರೋದು, ಗಲಾಟೆಗಳು, ಗೊಂದಲಗಳು, ಇಂಥ ಅಡ್ಡ ಫೈನಾನ್ಸ್ಗಳಿಗೆ ದಾರಿ ಮಾಡಿಕೊಟ್ರು ಇಂಥ ಆಫೀಸರ್ಸ್ ವಿರುದ್ಧನೂ ನಾವು ಕಂಟೆಂಪ್ಟ್ ಮೂವ್ ಮಾಡ್ತಾ ಇದ್ದೀವಿ. ಜಜ್ಮೆಂಟ್ಸ್ ವಿರುದ್ಧ ಕೊಟ್ಟಿದ್ದಾರೆ, ಒಂದು ಲೈಸೆನ್ಸ್ ಇಲ್ದಿರೋ ದಂಧೆ ಮಾಡ್ತಿದ್ದಾರೆ. ನಮ್ಮ ಈ ಪೊಲೀಸ್ ಇಲಾಖೆ, ನಮ್ಮ ಸಹಕಾರ ಇಲಾಖೆ ಇವರೆಲ್ಲ ಎಚ್ಚೆತ್ಕೊಂಡು ನಿಮಗೆ ಬೇಕಾದ ಡೀಟೇಲ್ಸ್ ನಾವು ಕೊಡ್ತೀವಿ. ಈಗ ನಾವು ಎಲ್ರಿಗೂ ಪತ್ರ ಬರಿತೀವಿ. ನಾವು ಕನ್ಸ್ಯೂಮರ್ ಕೋರ್ಟ್ಸ್, ಇಂಡಿವಿಜುವಲ್ ಕನ್ಸ್ಯೂಮರ್ ಕೋರ್ಟ್ಸ್ಗೂ ನಾವು ಯಾರಾದರೂ ನಮ್ಮ ಹತ್ರ ಬಂದು ಬಂದಿದ್ದಾರೆ ಒಂದು ಮೂರ್ನಾಲ್ಕು ಜನ, ಅವ್ರ ಪ್ರಕರಣಗಳು ಕನ್ಸ್ಯೂಮರ್ ಕೋರ್ಟಲ್ಲಿ ನಾವು ದಾಖಲೆ ಮಾಡಿ ಫ್ರೀ ಆಫ್ ಕಾಸ್ಟ್ ನಾವು ಮಾಡಿಕೊಡ್ತೀವಿ. ಯಾಕಂದರೆ ಇವೆಲ್ಲ ನಿಲ್ ನಿಲ್ಬೇಕು ಸಮಾಜದಲ್ಲಿ. ಇದು ಸಮಾಜಕ್ಕೆ ಒಳ್ಳೆ ಬೆಳವಣಿಗೆ ಅಲ್ಲ. ಇವರು ಇವರೆಲ್ಲ ನಲವತ್ತು ಸಾವಿರ ಕೋಟಿ ಮಿನಿಸ್ಟರ್ ಸ್ಟೇಟ್ಮೆಂಟ್ ಪ್ರಕಾರ ಬ್ಲ್ಯಾಕ್ ಮನಿ ಕರ್ನಾಟಕದಲ್ಲಿ ಇಂಥವು ಈ ಪ್ರೈವೇಟ್ ಫೈನಾನ್ಸ್ ಓಡ್ತಾ ಇದೆ ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ? ಏನ್ರಿ ಮಾಡ್ತಿದೆ ಸರ್ಕಾರ? ಕ್ರಮ ತಗೋಬೇಕಲ್ಲ ಇವ್ರ ವಿರುದ್ಧ. ಆ ಇವತ್ತಿಗೊಂದು ಕ್ರಮ ತಗೊಂಡಿಲ್ಲ. ಇವ್ರ ವಿರುದ್ಧ ನಾವು ಸರ್ಕಾರಕ್ಕೆ ಬರೀತಾ ಇದ್ದೀವಿ.
ಸಹಕಾರ ಸಹಕಾರ ಇಲಾಖೆಗೆ ಬರೀತಾ ಇದ್ದೀವಿ, ಆರ್ ಬಿ ಐಗೂ ಬರೀತಾ ಇದ್ದೀವಿ. ಏನೋ ಕೆಲವೊಂದು ಕನ್ಸ್ಯೂಮರ್ ಕೋರ್ಟ್ಸಲ್ಲೂ ಕೇಸಸ್ ಫೈಲ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಆಲ್ರೆಡಿ ಮೂರು ನಾಲ್ಕು ಜನ ನೊಂದಿರೋರು ಬಂದಿದ್ದಾರೆ. ಮುಂದೆ ಇದನ್ನ ನಾವು ಆರ್ ಬಿ ಐ, ಸಹಕಾರ ಇಲಾಖೆ ರೆಸ್ಪಾನ್ಸ್ ನೋಡಿಕೊಂಡು ನಾವು ಹೈಕೋರ್ಟ್ಗೆ ಹೋಗಿ ಅದು ಇವ್ರ ವಿರುದ್ಧ ಒಂದು ನಿಟ್ಟುಕಟ್ಟು ಕ್ರಮ ನಾವು ಜರುಗಿಸೇ ಜರುಗಿಸ್ತೀವಿ. ನಾವು ಸರ್ಕಾರಕ್ಕೂ ಇವ್ರ ವಿರುದ್ಧ ಕ್ರಮ ಜರುಗಿಸೋಕ್ಕೆ ನಾವು ಮನವಿ ಮಾಡ್ಕೋತೀವಿ. Assistant Registrar Additional Registrar for Cooperative Societies Balashekar ಅಂತ ಆತ ಆವಾಗ ಲೀಗಲ್ ಸೆಲ್ಲಲ್ಲಿ ಇದ್ದಾಗ, ಜೆ ಆರ್ ಆಗಿದ್ದಾಗ, ಈ ಪ್ರೈವೇಟ್ ಫೈನಾನ್ಸರ್ಸು ಅವರು ಒಂದು ಪತ್ರ ಬರೀತಾರೆ ಈತನಿಗೆ, ಸ್ವಾಮಿ ನಂದು ನಿಮ್ಮ ವ್ಯಾಪ್ತಿ ಮನಿ ಲೆಂಡಿಂಗ್ ವ್ಯಾಪ್ತಿಗೆ ಬರ್ತದ ಇಲ್ಲ ಹೇಳಿ ಅಂತ. ಅವರೇ ಕೇಳೋದು ಪತ್ರ. ಅದಕ್ಕೆ ಇವನು ಉತ್ತರ ಕೊಡೋದು, ಇಲ್ಲ ಸ್ವಾಮಿ ನೀವು ಬರೋಲ್ಲ ನಮ್ಮ ವ್ಯಾಪ್ತಿಯಲ್ಲಿ, ನೀವು ಆರಾಮಾಗಿ ದಂಧೆ ಮಾಡ್ಕೊಳ್ಳಿ. ಇದು ಈ ಕೊಟ್ಟಿರೋ ಪತ್ರ ಸುಮಾರು ಮೂರು ಜಜ್ಮೆಂಟ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ವಿರುದ್ಧ ಇದೆ. ಮತ್ತು ಕರ್ನಾಟಕ ಹೈಕೋರ್ಟ್ದು ಒಂದು ಜಜ್ಮೆಂಟ್ ವಿರುದ್ಧ ಈತ ಇವ್ರಿಗೆ ಪತ್ರ ಬರೆದು ಕೊಟ್ಟಾರೆ. ಈತ ಬರೆದು ಕೊಟ್ಟಿರೋ ಪತ್ರದ ಮೇಲೆ ಅವರು ಇವತ್ತು ದಂಧೆ ನಡೆಸ್ತಿದ್ದಾರೆ, ಹೈರ್ ಪರ್ಚೇಸ್ ಮುಖವಾಡ ಹಾಕೊಂಡು. ಈ ದಂಧೆಯಿಂದ ಜನರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಇವರು ರಿಕವರ್ ಮಾಡೋದು, ಇವರು ಇಕ್ಕೊಂಡ್ರು ರೋಡಿಗಳು ಹೆಂಗೆ ವಸೂಲಿ ಮಾಡ್ತಾರೆ, ಏನು ಬಡ್ಡಿ ದರ ಇವ್ರದ್ದು, ಯಾರು ಕೇಳಬಾರ್ದು ಇವ್ರಿಗೆ. ಈಗ ಮೊನ್ನೆ ಸಿದ್ದರಾಮಯ್ಯ ಅವರು ಮೈಕ್ರೋ ಫೈನಾನ್ಸ್ ಬಗ್ಗೆ ಒಂದು ಆರ್ಡಿನೆನ್ಸ್ ತಂದು ತಂದರು. ಅದನ್ನ ಮತ್ತೆ ಇವರು ಚಾಲೆಂಜ್ ಮಾಡಿದ್ದಾರೆ, ನಾವು ಬರಲ್ಲ ನಿಮ್ಮ ವ್ಯಾಪ್ತಿಗೆ. ಆ ಜಸ್ಟಿಸ್ ನಾಗಪ್ರಸನ್ನ ಅವರು ನೀವು ಬರಲ್ಲ ಅಂತ ಕೊಟ್ಟಿದ್ದಾರೆ. ಅಂದ್ರೆ ನೀವು ಹೈರ್ ಪರ್ಚೇಸ್ ಮುಖವಾಡ ಹಾಕೊಂಡು ನೀವು ಬಡ್ಡಿ ದಂಧೆ ನಡೆಸಂಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ಗಿಂತ ದೊಡ್ಡದು ಯಾವುದಿಲ್ಲ. ನಿಮಗೆ ಸುಮಾರು ಜಜ್ಮೆಂಟ್ಸ್ ಹೇಳಿದೆ. ಮತ್ತೆ ಇನ್ನೊಂದು ದಂಧೆ ಇಟ್ಕೊಂಡಿದ್ದಾರೆ. ಆ ಏನಂದ್ರೆ ಈ registered N B F C ಇರ್ತದೆ, ಆರ್ ಬಿ ಐಲಿ ರಿಜಿಸ್ಟರ್ ಆಗಿರ್ತದೆ. ಇವರು ಸಬ್ ಫೈನಾನ್ಷಿಯರ್ ಅಂತ ಹೇಳ್ಬಿಟ್ಟು ಒಬ್ಬ ಕೆಲವರು ಕೆಲಸ ಮಾಡ್ತಾರೆ. ಇದು ಒಂದು ಮುತ್ತೂತು ಅಂತ ಇಂಥ ದೊಡ್ಡ ಇರ್ತಾವಲ್ಲ, ಎಚ್ ಡಿ ಎಫ್ ಸಿ, ಇವರು ಇವ್ರ ಹತ್ರ ನಾವು ಸಬ್ ಫೈನಾನ್ಸಿಯರ್ಸ್ ಅಂತ ಕೆಲಸ ಮಾಡ್ತಾರೆ. ಬಟ್ ಸಬ್ ಫೈನಾನ್ಸಿಯರ್ಸ್ಗೆ ಲಿಮಿಟೆಡ್ ಪವರ್ಸ್ ಕೊಟ್ಟಿದ್ದಾರೆ ಆರ್ ಬಿ ಐ ಅವರು. ಬಟ್ ಸಬ್ ಫೈನಾನ್ಸಿಯರ್ಸ್ ಮುಖವಾಡ ಅನ್ಕೊಂಡು ಇವ್ರು ಓನ್ ದುಡ್ಡಲ್ಲಿ ಇವರು ಟ್ರಾನ್ಸಾಕ್ಷನ್ ಮಾಡ್ತಾರೆ, ಇವ್ರ ಓನ್ ಅಕೌಂಟಿಂದ ಬಡ್ಡಿ ಕೊಡ್ತವ್ರೆ, ಇವ್ರದ್ದು ಓನ್ ಪರ್ಸನಲ್ ಅಕೌಂಟಿಂದ ಬಡ್ಡಿ ಕೊಡ್ತಾರೆ. ಇದೆಲ್ಲ ಕೊಡಕ್ ಬರಲ್ಲ. ಸುಪ್ರೀಂ ಕೋರ್ಟ್ ಹೇಳ್ತದೆ, ನೀನು ಕೊಡ್ಬೇಕಾ ನಮ್ಮ ಹತ್ರ ಬಂದು ಲೈಸೆನ್ಸ್ ತಗೋ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, with the disguise of Hire Purchase Act, in the disguise of Hire Purchase Act ನೀವು ಫೈನಾನ್ಸ್ ಬಿಸ್ನೆಸ್ ಮಾಡಕ್ ಬರಲ್ಲ. Hire purchase is a process. ಯಾರೇ ಈಗ ನಮ್ಮ ಡಿ ಆರ್ ಎ ಆರ್ಗಳಿದಾರಲ್ಲ, money lending act executive officers, ಇವರು ನಮ್ಮ ಹೈರ್ ಪರ್ಚೇಸ್ ಆ್ಯಕ್ಟಲ್ಲಿ ಸಬ್ಸ್ಟೆನ್ಸ್ ನೋಡಬೇಕು. ಇವರು ಹೈರ್ ಪರ್ಚೇಸ್ ಕೊಟ್ಟಿದ್ದಾರೆ ಇಲ್ಲ ಬಡ್ಡಿ ದರದಲ್ಲಿ ಕೊಟ್ಟಾರ. ಈಗ ನಾನೇ ಮೊದಲು ಓನರ್ ಇರ್ತೀನಿ ಗಾಡಿದು, ನಾನು ಮೊದಲೇ ಓನರ್. ಈ ಥರ ಹತ್ರ ಹೋದರೆ ಬಡ್ಡಿಗೆ ದುಡ್ಡು ಕೊಡ್ತಾನೆ, ಅದು it's it's clearly ಇದು ಬಡ್ಡಿಗೆ ಫೈನಾನ್ಸ್ಗೆ ದುಡ್ಡು ಕೊಟ್ಟಿಲ್ಲ ಲೆಕ್ಕ, ನನಗೆ ಪರ್ಚೇಸ್ ದುಡ್ಡು ಕೊಡ್ತಾ ಇಲ್ಲ.
ಈ ಹೈರ್ ಪರ್ಚೇಸ್ ಆ್ಯಕ್ಟ್ನ ನೋಡಿ, ಇವರೇ ನಮ್ಮ ಟೂ ತೌಸಂಡ್ ಟೆನ್ನಲ್ಲಿ ನಮ್ಮ ಟ್ರಾನ್ಸ್ಪೋರ್ಟ್ ಕಮಿಷನರ್ ಒಂದು ಸರ್ಕ್ಯುಲರ್ ಬಿಟ್ಟಿರ್ತಾರೆ. ನಮ್ಮ ಆಲ್ ಆರ್ ಟಿ ಒಸು ಇವ್ರ ಗಾಡಿದು ಎಚ್ ಪಿ ಎಂಟ್ರಿನ ಎಂಡಾರ್ಸ್ ಮಾಡುವಾಗ ನೀವು ನೋಡಿಕೊಂಡು ಮಾಡಿ, ಇವ್ರು ಲೈಸೆನ್ಸ್ ಪಡೆದಿದ್ದಾರೋ ಇಲ್ಲೋ, ಲೀಗಲ್ಲೋ ಇಲ್ಲೋ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಸರ್ಕ್ಯುಲರ್ ಕೊಟ್ಟಿರ್ತಾರೆ. ಆ ಸರ್ಕ್ಯುಲರ್ಗೆ ಕೆಲವು ಪ್ರೈವೇಟ್ ಫೈನಾನ್ಸಿಯರ್ಸು ಚಾಲೆಂಜ್ ಮಾಡಿರ್ತಾರೆ ಹೈಕೋರ್ಟಲ್ಲಿ. ಅರೇ ಅಲ್ಲ, ಅದು ಕ್ವಾಶ್ ಆಗುತ್ತೆ ಸರ್ಕ್ಯುಲರ್. ಬಟ್ ಸರ್ಕ್ಯುಲರ್ ಜಜ್ಮೆಂಟನ್ನು ಏನು ಹೇಳ್ತದೆ? The commissioner does not have the power under section fifty one of the Motor Vehicle Act to issue such circular. However, ನೋಡಿ ಮುಂದೆ ಜಜ್ಮೆಂಟ್ ಇರೋದು, however, it is for the concerned department under the Karnataka Money Lenders Act to take action against such illegal money lenders who are providing finance to these vehicles ಅಂತ ಕಂಟಿನ್ಯೂಟಿ ಜಜ್ಮೆಂಟ್ ಇರೋದು. ಆವಾಗ ಆ, ಇದು ಟೂ ತೌಸಂಡ್ ಲೆವೆನಲ್ಲಿ ಒಂದು ಜಜ್ಮೆಂಟ್ ಬರೋದು. ಇದನ್ನ ಕಮಿಷನರ್ ಅವರು ಮತ್ತೆ ಕೋಆಪರೇಟಿವ್ ಸೊಸೈಟೀಸ್ಗೆ ಬರೀತಾರೆ, ಸರ್ ಈ ರೀತಿ ಜಜ್ಮೆಂಟ್ ಆಗಿದೆ, ಆ, ನೀವು ಇದನ್ನ ಚಾಲೆಂಜ್ ಮಾಡಿ ಅಂತ. ನಿಮ್ಮ ನಿಮ್ಮ ಪವರ್ಸ್ ಇದೆ ಚಾಲೆಂಜ್ ಮಾಡೋಕ್ಕೆ, ಆಸ್ ಎ ಕಮಿಷನರ್ ನನಗಿಲ್ಲ ಅಂತ ಅವ್ರು ಮಾಡಲ್ಲ ಈತ. ಬಟ್ ಅಟ್ಯಾಕು ಹಮ್ಲೆ ಆಗಿದೆ ಅಂದರೆ ಅದು ಬೇರೆ ಸೆಕ್ಷನ್ಸ್ ಬರ್ತದೆ. ಈ ಪ್ರ- ಈ ಪ್ರ- ಪ್ರಕ್ರಿಯೆ ಬಂದಾಗ ರಿಜಿಸ್ಟರ್ ಇದು D R for cooperative A R, they have the ultimate powers to register F I R against such illegal money lenders as per Money Lending Act. ಏನೋ ಹೈರ್ ಪರ್ಚೇಸ್ ಆ್ಯಕ್ಟ್ ಬರ್ತೀರಾ ನೀವು ಅಂತ ಹೇಳ್ಬಿಟ್ಟು ಇವತ್ತು ಇವರು ಕೈ ಚಾಚ್ಕೊಂತವ್ರೆ ಆಫೀಸರ್ಸು. ಇಲ್ಲ, ಸುಳ್ಳು. ಸುಪ್ರೀಂ ಕೋರ್ಟಲ್ಲಿ ಮೂರು ಜಜ್ಮೆಂಟ್ ಆಗಿದೆ, ಇದು ಹೈರ್ ಪರ್ಚೇಸ್ ಮುಖವಾಡ ಹಾಕೊಂಡು ಯಾರು ಬಡ್ಡಿ ದಂಧೆ ಮಾಡಬಾರ್ದು ಅಂತ. ಇದನ್ನ ಗಮನಕ್ಕಿಡಬೇಕು. ಈ ಜಜ್ಮೆಂಟ್ಸ್ ರಿವೈಸು ಆಗಿಲ್ಲ, ಈ ಜಜ್ಮೆಂಟ್ಸು ರಿವೈಸು ಆಗಿಲ್ಲ. ಎರಡನೇದು Hire Purchase Act nineteen seventy two, ಅದು ನೋಟಿಫಿಕೇಶನ್ ಆಗಿದ್ದ, ನೋಟಿಫಿಕೇಶನ್ ಆಗಿಲ್ಲ. ಅಸೆಂಬ್ಲಿಯಲ್ಲಿ ಪಾ ಇಟ್ಟಿದ್ರು, ಪ್ರಸ್ತಾಪ ಮಾಡಿದ್ರು ಅದೇ ಪಾರ್ಲಿಮೆಂಟಲ್ಲಿ ಡೆಲ್ಲಿಯಲ್ಲಿ, ನೋಟಿಫೈನೇ ಆಗಿಲ್ಲ. ಟೂ ತೌಸಂಡ್ ಫೈವ್ ಅಲ್ಲಿ ರಿಪೀಲ್ಡ್ ಹೈರ್ ಪರ್ಚೇಸ್ ಆಕ್ಟ್ ಮಾಡಿರೋದು ಇವರು. ಈ ಪ್ರೈವೇಟ್ ಫೈನಾನ್ಸರ್ಸ್ ಎಷ್ಟು ನೋಡಿ ಇಲ್ಲಿ ಹೇಳ್ತದೆ, it's a scale of dif deferred payment. ಏನು ಹೇಳ್ತದೆ? But a disguised loan agreement under the label of hire purchase can be treated as money lending under the Karnataka Money Lenders Act. ಇದು ಸುಪ್ರೀಂ ಕೋರ್ಟ್ ಹೇಳಿರೋದು. ಅಂದರೆ ಹೈರ್ ಪರ್ಚೇಸ್ ಮುಖವಾಡ ಹಾಕ್ಕೊಂಡು ನೀವು ಲೋನ್ ಅಗ್ರಿಮೆಂಟ್ ಮಾಡಿಕೊಂಡ್ರೆ ಇದು ಮನಿ ಲೆಂಡಿಂಗ್ ಆ್ಯಕ್ಟಲ್ಲಿ ಬರ್ತದೆ. Hire purchase is a process, it's not a substance. ಅದರಲ್ಲಿ ಏನಿರ್ತದೆ ಕಂಟೆಂಟ್ ಅನ್ನೋದು ನೋಡ್ಬೇಕು ನಾವು. ರೆಂಟ್ ಅಗ್ರಿಮೆಂಟು, ಲೀಸ್ ಅಗ್ರಿಮೆಂಟ್ ಇರ್ತದೆ, ಅದು ಆ ಪ್ರಕಾರ ಇರ್ತದೆ ಅಗ್ರಿಮೆಂಟ್, ಹೈರ್ ಪರ್ಚೇಸ್ ಅಗ್ರಿಮೆಂಟ್ ಅದು. ಅದನ್ನ ನೀವು ಮಿಸ್ಯೂಸ್ ಮಾಡಿಕೊಂಡು ನಾವು ಮನಿ ಲೆಂಡಿಂಗ್ ದಂಧೆ ಕೊಡ್ತೀವಿ ಅಂತ ಹೇಳ್ಬಾರ್ದು. ಈ ಸಬ್ ಫೈನಾನ್ಸಿಯರ್ಸ್ ಅಂತ ಹೇಳಿದಲ್ಲ, ರಿಜಿಸ್ಟರ್ ಎನ್ ಬಿ ಎಫ್ ಹತ್ರ ಅವ್ರದ್ದು ದಬ್ಬಾಳಿಕೆ ಜಾಸ್ತಿ ಆಗೋಗಿದೆ. ಅವರೇ Registered N B F M B F C ಥರ ದಂಧೆ ನಡೆಸ್ತಿದ್ದಾರೆ. ಅವ್ರಿಗೆ ರಿಕವರ್ ಮಾಡೋಕ್ಕೆ ಪವರ್ಸ್ ಇಲ್ಲ. I mean, ಅವ್ರ ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊಳ್ಳೋಕೆ ಪವರ್ ಇಲ್ಲ. ಅವ್ರ ಅಕೌಂಟಿಂದ ಅವ್ರು ಬೇರೆಯವ್ರ ಅಕೌಂಟ್ಗೆ ಹಾಕೋಕ್ಕೂ ದುಡ್ಡು. ಹಾಗೆ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಧನ್ಯವಾದ ಹೇಳ್ತಾ, ಲಾಸ್ಟ್ ಪ್ರೆಸ್ ಮೀಟು ನಾವು ಏನು ಸ್ಕೂಲ್ ಬಸ್ ಎಫ್ ಸಿಗಳ ಬಗ್ಗೆ ಕೊಟ್ವಿ, ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಅದನ್ನು ಸೀರಿಯಸ್ ಆಗಿ ತಗೊಂಡು ಎಚ್ಚೆತ್ಕೊಂಡು ಸ್ಟೇಟಲ್ಲೆಲ್ಲ ಕಾರ್ಯ ನಡೆಸಿ ಸುಮಾರು ಸಾವಿರ ಗಟ್ಟಲೆ ಬಸ್ ಬಸ್ಸುಗಳನ್ನ ಎಫ್ ಸಿ ಮಾಡೋ ಕಾರ್ಯ ಇವತ್ತು ಆ, ಮಾನ್ಯ ಸಾರಿಗೆ ಸಚಿವರು ಮಾಡಿಸಿದ್ದಾರೆ. ಧನ್ಯವಾದಗಳು. ನಾನು ಮೊದಲೇ ಹೇಳಿದ್ದೆ ಅವ್ರ ಸ್ವಭಾವ ಒಳ್ಳೆಯದು ಅಂತ. ಅವ್ರ ಗಮನಕ್ಕೆ ಬಂದರೆ ಸಾಕು, ಮಾಡಿಸ್ತಾರೆ ಅಂತ ನನ್ನ ನಂಬಿಕೆ ಇತ್ತು. ಪ್ರೆಸ್ ಮೀಟಲ್ಲಿ ನಾನು ಹೇಳಿದ್ದೆ, ಈ ಫ್ರಾಡ್ಲೆಂಟು ಆಗಿ ರಿಜಿಸ್ಟರ್ ಆಗದಿರಾ ಎಲ್ಲೂ ಅನ್ಇನ್ಕಾರ್ಪೊರೇಟೆಡ್ ಅಂತಾರೆ ಅದನ್ನು, ಅನ್ಇನ್ಕಾರ್ಪೊರೇಟೆಡ್, ಯಾವುದೇ ಕಂಪ್ನೀಸ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗ್ತೀರಾ, ಯಾವುದೇ ಮನಿ ಲೆಂಡಿಂಗ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗ್ತೀರಾ, ಸುಮಾರು ಪ್ರೈವೇಟ್ ಫೈನಾನ್ಸರ್ಸು ಈ ಗಾಡಿಗಳಿಗೆ ಫೈನಾನ್ಸ್ ಕೊಡ್ತಿದ್ದಾರೆ. ಇವರು ಯಾರು, ಎತ್ತ, ಏನು ಸರ್ಕಾರಕ್ಕೆ ಇದಕ್ಕೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಗಮನ ಇಲ್ಲ, ಡೇಟಾ ಇಲ್ಲ. ಮೊನ್ನೆ ಅಧಿವೇಶನದಲ್ಲಿ ನಮ್ಮ ಮಿನಿಸ್ಟರ್ ಸಾಹೇಬರು ಇಂಥ ಪ್ರೈವೇಟ್ ಫೈನಾನ್ಸಿಯರ್ಸ್ದು ನಲವತ್ತು ಸಾವಿರ ಕೋಟಿ ಬ್ಲ್ಯಾಕ್ ಮನಿಯಲ್ಲಿ ಇವರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಿನಿಸ್ಟರ್ದು ಒಂದು ಅಸೆಂಬ್ಲಿಯಲ್ಲಿ ಒಂದು ಹೇಳಿಕೆ ಇದೆ. ಈ ಪ್ರೈವೇಟ್ ಫೈನಾನ್ಸರ್ಸ್ ಯಾರಂದರೆ ಈ ಗಾಡಿಗಳಿಗೆ ತೀರಾ ಬಡವರು ಇರ್ತಾರೆ. ಆಟೋಗಳು, ಸಣ್ಣ ಸಣ್ಣ car, middle class, lower middle class ಅವ್ರ ಕಾರುಗಳು, ಟಾಟಾ ಏಸ್ಗಳು, ಬೊಲೆರೋಗಳಿಗೆ ಈ ಪ್ರೈವೇಟ್ ಫೈನಾನ್ಸರ್ಸ್ ಫೈನಾನ್ಸ್ ಕೊಟ್ಟು ಅವ್ರ ಹತ್ರ twenty three to twenty six percent ಬಡ್ಡಿ ದರದಲ್ಲಿ ವಸೂಲಿ ಮಾಡ್ತಾರೆ. ಇವ್ರಿಗೆ ವಸೂಲಿ ಮಾಡೋಕ್ಕೆ, ರಿಕವರ್ ಮತ್ತು ಸೀಸ್ ಮಾಡೋಕ್ಕೆ ಲೋಕಲ್ಲು ರೋಗ್ ಎಲಿಮೆಂಟ್ಸ್ನ ಇವರು ಒಂದೊಂದು ಊರಲ್ಲಿ ಇಟ್ಕೊಂಡಿರ್ತಾರೆ. ಇದು ನಮ್ಮ chintamani, Chikkaballapur, Kolar, K G F ಕಡೆ ಜಾಸ್ತಿ ಇದೆ. ಇವರೆಲ್ಲೂ ಕನಿಷ್ಠ ಸಹ ಒಂದು ಮುನ್ಸಿಪಲ್ ಲೈಸೆನ್ಸು ಪಡೆದಿರಲ್ಲ, ಒಂದು ಜಿ ಎಸ್ ಟಿ ಪಡೆದಿರಲ್ಲ, ಆ್ಯಸ್ ಕಂಪ್ನೀಸ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗಿರಲ್ಲ, ಆರ್ ಬಿ ಐ ಹತ್ರ ಲೈಸೆನ್ಸ್ ತೊಗೊಂಡಿರಲ್ಲ, money lending Karnataka state money lending ಆ್ಯಕ್ಟಲ್ಲೂ ಇವ್ರು ಲೈಸೆನ್ಸ್ ಪಡೆದಿರ. ಒಂದು ಒಂದು ಲೈಸೆನ್ಸ್, ಒಂದು ಪೇಪರ್ ಇದ್ದರೆ ಅವರು ಕೆಲಸ ಮಾಡ್ತಾರೆ ಮಾಡ್ತಾ ಇರ್ತಾರೆ. ಇದು ಇವತ್ತು ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀವಿ, ಮುಂದೆ ಬರೋ ದಿನಗಳಲ್ಲಿ ಇದು ಸ್ಟೇಟ್ ಮೀಡಿಯಾದಲ್ಲಿ ನಾವು ಹೇಳ್ತೀವಿ. ಇವರು Hire Purchase Act nineteen seventy two ಅಂತ ಹೇಳ್ಬಿಟ್ಟು ಒಂದು ಆ್ಯಕ್ಟ್ ಬಂದಿರ್ತದೆ. ಅದಕ್ಕೆ ಅಡ್ಡ ಇಟ್ಕೊಂಡು ಇವರು ಈ ದಂಧೆ ನಡೆಸ್ತಾ ಇರ್ತಾರೆ. ಬಟ್ ಹೈರ್ ಪರ್ಚೇಸ್ ಆ್ಯಕ್ಟ್ ಅಂದರೆ ಏನಂದರೆ, ಅದು it's a kind of agreement. ಅದು ಈಗ ನೀವು ರೆಂಟ್ ಅಗ್ರಿಮೆಂಟ್ ಹಾಕ್ಕೊಂತೀರಾ, ಲೀಸ್ ಅಗ್ರಿಮೆಂಟ್ ಹಾಕ್ಕೊಂತೀರಾ, ಆಯ್ತು, it's not a procedure. ಅದನ್ನ ಇವ್ರು ಅಡ್ಡ ಮಾಡ್ಕೊಂಡು ಮಾಡ್ತಾ ಇದ್ದಾಗ ನಮ್ಮ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಇನ್ ಇನ್ K L Johar versus the state ಅಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದೆ, ಇಲ್ಲಿದೆ ನೋಡಿ, K L Johar company versus deputy commissioner commercial.